ನಮಸ್ಕಾರ gamers, welcome back to another video. So ಬರೀಪ, ಇವತ್ತಿನ ವಿಡಿಯೋ ಭಾರಿ ಖತರ್ನಾಕ್ ಆಗತ್ತೆ. ಯಾಕಂದ್ರೆ ನಾವು ಇವತ್ತು ಮಾಡೋಕೋದೇವಿ AKM only challenge. ಅದ್ರಾಗ ನಮಗ ಪುಕಟ್ನ್ಯಾಗ 14 ದಿವಸ AKM ಕೊಟ್ಟಾರ್ರಿ ಪುಕಟ್ನ್ಯಾಗ. ಆದ್ರೆ ಈ ವಿಡಿಯೋ ಭಾಳ ಡಲ್ ಆಗತೈತಿ, ಯಾಕಂದ್ರೆ ಸ್ವಲ್ಪ ರೆಕಾರ್ಡಿಂಗ್ನಾಗ ಏನೋ ಮಿಸ್ಟೇಕ್ ಆಗಿ ಡಲ್ ಆಗ್ಬಿಟ್ಟೈತ್ರಿ. ಆದ್ರೆ ಈಗ ರೆಕಾರ್ಡ್ ಮಾಡಕ್ ಹೋದ್ರೆ ನನ್ನ ಕಡೆ ಪುಕಟ್ ಆದ ಗನ್ ನನ್ನ ಕಡೆ ಇಲ್ಲ. ಆದ್ರೆ ಇಲ್ಲೇ ಎನಿಮಿ ಇಳ್ದಾನ, ನನ್ನ ಚಡ್ಡಿ ಹರಕತ್ತಾನ ಇವ್ನ. ಅವನ ತಡಿಲಿ, ಗನ್ರ ಹುಡುಕ್ರಲಿ ಅವನ. ಅವ್ನ ಈ ಗೇಮ್ದವ್ರು ಏನು ಹಡಿಸಿ ಮಕ್ಕಳದಾರು. ಅಲ್ಲೂ ಇಳಿತಾ ಇಳಿತಾ ಯೂಜಿ ಯಾವ ಬಾಡ್ಯನ ಮಗ ಕೊಡ್ತಾನ ನೋಡಿಲ್ಲ. ಹಾ, ಚಡ್ಡಿ ಹರಿತಾರೆ. ಇಳಿದ ಕೂಡಲೇ ನೋಡಿ ಬಾಡ್ಯನ ಮಗ ಎಷ್ಟು ಮುಕ್ಕಳ ಗುಳುಗಳು ಅಂತ ನೋಡಿ ಅವಂಗ. ಹಾ, ಎಲ್ಲೋ ಒಬ್ಬ ತಗೋ. ಅಲ್ಲಿ ಸ್ಟಾರ್ಟಿಂಗ್ ಇಬ್ರು ಮಂದಿ ಬರ್ತಿರಲ್ಲ ನೀವು.
ನಿಮ್ ಹೆಸರೇನು? ತುಂಬಾ ಚೆನ್ನಾಗಿದೆ.
ಯಪ್ಪ, ಈಗ ಹೇಳ್ತೀವೋ ಗಾಂಡು, ಹಿಂಗ್ಯಾಕ್ ಮಾಡಕತ್ತಿ? ಹಾ, ಹೇಳ ಹೇಳ ಹೇಳ, ಹಚ್ಚಿ ಹೊಡಿತೀನಿ ಮಗ ನನಗ. ಏನು? ಹಾ, ಹುಡುಗಿ ಒಂದು ಹೆಸರು ಹೆಸರು ಏನಪ್ಪಾ ನಿಂದ ಅಂತ ಕೇಳಿದ್ರ ಆಕಿಗೆ ಗಾಂಡು ಅಂತಿ. ನಿಮ್ಮ ಅವನು ಏ ಹಿಜಡ ಬಾಳೆ ಬಾಯಿ, ಏ ಬಾಲಿ ಬಾಲಿ, ನಿಮ್ಮ ಅವನು ತಗೋ ಏ ಹಾಕತ್ ಅವ್ವ. ಏ ಬೈ ಬೈ, ಅವ್ನ ಕಡೆ ಆಗನಿತು ಯಾವ್ದು ಚಲೋ ಗನ್ನಿತ್ತು ಅವ್ನ ಕಡೆ. ಹೇಳ್ತಾನಪ್ಪ ನನಗೆ, ಹೇಳ್ತಾನಪ್ಪ ಅವ, ಹೇಳ್ತಾನಪ್ಪ. ಅದ್ರಾಗ ಒಬ್ಬ ಅವ ಎಷ್ಟೇ ಬಿಟ್ಟ. ಹಿಂದಿಂತ್ರ ಮತ್ತೊಬ್ರು ಬಂದ್ರು. ಇರ್ಲಿ, ಇನ್ನು ತನಕ ನಮಗೆ AKM ಸಿಕ್ಕಿಲ್ಲ, ಇನ್ನೊಂದ್ ಚಾನ್ಸ್ ಐತಿ. ಈಗ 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 ಡಬ್ಬ ಹಾಕ್ತೇನೆ. ಆ ಗಾಂಡು ನನ್ನ ಮಗಂಗ ಐತೆ. ಅವ ಗಾಂಡು ಸಿಕ್ಕ ಸಿಕ್ಕ ಪಣೋತಿ ಚಾಲು ಆತ್ ನೋಡು ನನಗ. ಹಾ, ಹಿಡಿದು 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 ಹಿಡಾತ್ರಪ್ಪ ನನಗ. ತಡಿಪ, ಈಗ AKM ಹುಡುಕ್ಬೇಕು ತಡ್ರಿ. ಸೊ ಫೈನಲ್ಗೆ ಚಾಲು ಆತಿ ಈಗ, ಯಾಕಂದ್ರೆ ಬರೋಬ್ಬರಿ AKM ಮೇಲೆ ಇಳ್ದಾನ. ಲಿಟ್ರಲಿ ಬೈ ಕೆಳಗೆ ಜಿಗದೆ AKM ಸಿಕ್ತ. ಬರೀಪ, ಯಾವ ಬಾಣ್ಯಾರ ಮಗ AKM ಬಿಟ್ಟು ಹೋಗ್ಯಾನ ಇಲ್ಲಿ. ಡ್ರ್ಯಾಗನ್ AKM ಮಸ್ತ್ ಕಾಣತೈತ್ರಿ ನಮ್ ಜೋಡಿ. ಗೇಮ್ ಪ್ಲೇನು ಹಂಗ ಆಗ್ಬೇಕ, ಬಟ್ ಎನಿಮಿ ಭಾಳ ಜನ ಅದಾರ, ಎಲ್ಲಾ ಕಡೆ ಲೂಟ್ ಹೊಡಿ ಫಸ್ಟ್. ಆರಾಮ ಈಗ ಚಾಲು ಆಕೈತ್ರಿ ಗೇಮ್ ಪ್ಲೇ. ಈಗ ಒಂದ್ ಬರೀ ಒಂದಕ್ಕೆ ಎಕ್ಸ್ಟ್ರಾ ಬಂದಿದೆ. ಇನ್ ಮ್ಯಾಲೆ ಏನೋ ಹೊಡೆದಿದ್ದೇವ್ ನಮ್ಮ AKM. ಬಾರು ಬಾ ಇಲ್ಲಿ ಇಲ್ಲಿ, ತಡಿ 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 ತಡಿ, ಇಲ್ಲೇ ಒಬ್ಬ ಇಲ್ಲೇ ಒಬ್ಬ ಅದ ತಡ್ರಿ ಗೈಸ್. ಇವಂಗ್ ಇವಂಗ್ ಐತಿ, ಇವಂಗ್ ಇವಂಗ್ ಚಡ್ಡಿ ಹರಿಲ್ಲ. ನಾನು ಅಲ್ಲ ಅಲ್ಲ, ತಡಿ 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 ತಡಿ, ಬಾರೋ ಬಾರೋ ಜೋಕ್ ಮಾರ ಹೀಲಾಗ ತಗೋ ತಗೋ ಠಾಕೂರ. ಇಲ್ಲೇ ಒಬ್ಬ ಅದ ತಡಿ. ಓ ಯಪ್ಪ, ಎರಡು ಜನ ಅದಾರ. ಏನ್ ಸಿಕ್ಕೋ ಯವ್ವ ಆಂಟಿ, ನಿನಗೆ ತೊಗೊಂಡು ಭಾಳ ದೊಡ್ಡ ತಪ್ಪು ಮಾಡೇನ್ ಬೇ ಆಂಟಿ. ಹಾ, ಅವ್ನವ್ನ 5-5 ನಿಮಿಷಕ್ಕೆ ಗಂಟಿ ಬಾರಿಸ್ತೀವಿ ನೀ. ಅವ್ನವ್ನ ಹುಚ್ಚಿ ಬರಂಗ ಆಗತೈತೆ ಅವ್ವ. ಹಾ, ಅಳ್ಯಾಡ್ ಸ್ವಲ್ಪ. ಅವ್ನವ್ನ ಕುಂಡಿನ ಅಳ್ಯಾಡ್ಸುದಿಲ್ಲ. ಅವ್ನವ್ನು ನಿಂತ ಬಿಡ್ತಾಳಪ್ಪ ಒಂದ್ ಜಾಗಕ್ಕೆ. ಈಕಿ ನಾವು ಎದಕ್ಕೆ ತಗೋತೀವಿ ಮಾರ ಆಕಿಗೆ. ಬರೀ ಬರೀ, ಇಲ್ಲಿ ಪಡ ಪಡ ನೋಡೋದಾದ್ರೆ ಈಗ ನಮ್ಮ ಕಡೆ ಇಲ್ಲಿ ಫಸ್ಟ್ ಕಿಲ್ AKM ಆಗೈತಿ. ಬಲಿ ಹೀಡ್ಲಾಗುನ್ರಿಪ್ಪ. ತಾಜಾ ತಾಜಾ ಹಿಡಿದಿಲ್ಲ, ಒಂದೇ ಕಿಲ್ ಕಂಪ್ಲೀಟ್ ಗೈಸ್. ಫೈನಲಿ ಸ್ಟಾರ್ಟ್ ಆಗೈತೆ ನಮ್ದು ಚಾಲೆಂಜ್. ಬರ್ರಿ, ಯಾಕಂದ್ರೆ ಫ್ರೀ ಕಾಂಟೆಂಟ್ ಗೈಸ್. ಅದ್ರಾಗ ಡ್ರ್ಯಾಗನ್ MP40 ಕೊಟ್ಟಾರ. ಸಾರಿ, MP40 ಅಲ್ಲೋ, ಡ್ರ್ಯಾಗೋ AKM ಕೊಟ್ಟಾರ ಗೈಸ್. ಬೆಂಕಿ ಅಲ್ಲ. ಹಾ, ಅದ ಒಂದ್ ಏಳು ಏಳು ಚಿಪ್ ಅಲ್ಲಿ ಮಾಡಿ ಕೊಡ್ಬೇಕಾಯ್ತು. ಬರೀ ನಾಲ್ಕರದ ಕೊಟ್ಟಾರ. ಬರ್ರಿ, ಯಾವಾಗ ಹೋಗೈತೆ ಹೇಳಕ್ ಬರುದಿಲ್ಲ. ಆಲ್ರೆಡಿ DM ಹೋಗೈತಂತ ನಾ ಪಟ ಪಟ ಕಾಂಟೆಂಟ್ ಮಾಡ್ಬಿಡುನು.
You very chalak bro.
By, ನಾ ಏನ್ ಚಾಲಾಕಿಲ್ಲ, ಬರೀ ಸ್ವಲ್ಪ ತಲೆ ಓಡಿಸ್ತೇನೆ, ಯಾಕಂದ್ರೆ ತಲೆ ಓಡಿಸೋದಿರ್ತೈತಿ. ಬರೀ ಇಲ್ಲಿ ಎನಿಮಿ ಸಿಕ್ಕ, ಈ ಎನಿಮಿ ಕೊಡು ಈಗ. ಈ ಎನಿಮಿಗೆ ಹೆಂಗ ಭೂತ ತಂದಿನಿ ಏಕೆಂಬ್ಲೆ. ಅವನು ಅವನು ಗಜಮಾನ ಇನ್ನು ನೋಡಿ ನಿನಗೆ ಬಾರು. ಡ್ರ್ಯಾಗೋ AKM ಮುಂದೆ ನೀ ಏನ್ ಗಟ್ಟ ಏನ್ ಓಡೆ ಹೋದಲ್ವೋ? ಏ ಚಪ್ರಿ ಬಾಡ್ಯಾ, ಇಲ್ಲಿ ನಿಂತ ಆಡ. ಡ್ರ್ಯಾಗೋ AKM ಜೋಡಿ ಇಲ್ಲಿ ಗೈಸ್ 10 ಕಿಲ್ ಏನ್ ಹಾಕೋನ್ರಿ ಗೈಸ್. ನಮ್ದು ಆಗಬೇಕ, ಬೇರೆ ಆಪ್ಷನ್ ಇಲ್ಲ. ಬಟ್ ಇಲ್ಲೊಬ್ಬ ಎನಿಮಿ, ಹೊರಗ ಒಳಗೆ ಎಲ್ಲಾ ಕಡೆ ಎನಿಮಿ ಅದಾರು. ನಾನು ನೋಡ್ಕೊಂಡು ಆಡ್ಬೇಕು ಯಪ್ಪ. ನಂದು ಹರ್ದ 12 ಮಾಡಿದಾರ. ಮೊದ್ಲ ಈ ಅಂಟಿ ಓಡಾಕತ್ತಿಲ್ಲ. ಹಾ, ಬರೀ ತಿಂದ ತಿಂದ ಉಬ್ಬಾತಾಳ ಹೊರತು ಆಡಕತ್ತಿಲ್ಲ ನಾವು ಆದ್ರೆ ಗೈಸ್ ಫೈನಲಿ ಅಲ್ಲಿ ಇಲ್ಲಿ ಓಡಿ ಓಡಿ ಹುಡುಕಿ ಹುಡುಕಿ ಲಾಸ್ಟಿಗೆ ಇಲ್ಲಿ ಎನಿಮಿ ಸಿಕ್ಕ. ಬರೀಪ ಇಲ್ಲಿ ನೋಡ್ರು, ನೋಡು ನೋಡು ನೋಡು, ಕಂದಾಗ ನೋಡು. ಅವನು ಅವನ ನನಗೂ ನೋಡಿಲ್ಲ. ಅಯ್ಯೋ, ನೋಡಿದ ನೋಡಿದ. ಅಬ್ಬಾ ಕಣ್ಣಲ್ಲೋ ನಿಂದ ಕಣ್ಣ ಅಲ್ಲ ಅವನ ಅವನ. ಹಾ, ನನಗೆ ಹೋಲಿ ಬಿಡು. ಏ ಬಾ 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 ಬಾ, ಏನು ಹೊಡೆದ್ ಬಿಡ್ತೀಯ ನೀ? ಏ ಡ್ರ್ಯಾಗೋ ಬೈ ಡ್ರ್ಯಾಗೋ, ಚಡ್ಡಿ ಹರಿತ್ ನೋಡ, ಚಡ್ಡಿ ಹರಿತ್ ನೋಡ ಮಗನ. ಬಾ, ಇನ್ನೊಂದು ಏಕೆ ಮೈತೇನೆ, ಏಕೆ ಮೈತೇನೆ ಬೈ. ಇನ್ನೊಂದು AKM ಸಿಗತ್ತಿಲ್ರಿ ಇದು ಒಂದೇ AKM ಸಿಗತ್ತೈತಿ. ಈ ಲೂಟ್ನಾಗ ಇರ್ಬೇಕು, ಈ ಲೂಟ್ನಾಗ ಇರ್ಬೇಕು. ಬರ್ರಿ ಇಲ್ಲಿ ಫೈನಲ್ ನಮ್ದು ಮೂರನೇ ಕಿಲ್ ಆಗೈತಿ. AKM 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 bro. ಆ ಹಾ ಬರ್ರಿ, ಚಾಲು ಆತಿ. ಇನ್ ಮೇಲೆ ಚಾರು guys, come on let's go. ಇನ್ ಮೇಲೆ ಏನೈತಲ್ಲ, ಇಲ್ಲಿ ತನಕ ಒಂದ್ ಆಟ, ಇನ್ನೊಂದ್ ಆಟ. ಬಾರೋ ಇಲ್ಲಿ. ಹಾ, ಇಳಾತಿಯಲ್ಲ ಹೇಳಿ. ನಿಂದ ಎಟ್ಟ ತಿಂಡಿ ನಾನು ನೋಡ್ತೇನೆ. ಊಟ ಮಾಡಿಲ್ಲ? ಹಾ, ಇಲ್ಲೇ ಬರ್ಬೇಕಾಯ್ತೇನಿ, ಇಲ್ಲೇ ಬರ್ಬೇಕಾಯ್ತು ನನ್ನ ಕಡೆ. ಹಾ, ಬಾ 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 ಬಾ, ನಾನು ನಿನ್ಗೆ ಕೊಡ್ತೇನೆ ಬಾ. ಹಾ, ನಂದು ಚಾಲಾಕಿ ಏನ್ ತೋರಿಸ್ತೇನೆ ನಿನಗೆ. I am very ಚಾಲಾಕ್ bro. ಹಾ ಹಾ, ಮೊದಲ ನಿನಗೆ ಗೊತ್ತಿಲ್ಲ ನಾ ಯಾರಂತ. ನೀ ಅದ್ರಾಗ ನಂದ ಬುಡಕ್ ಬರ್ತಿ ಅಂದ್ರ ನಾ ಬುಡಕ ನಿನ್ ಪಟಾಕಿ ಹಚ್ಚೋದು ಬಾಳ ಹೊತ್ತಾಗುದಿಲ್ಲ. ಬಾ, ಹಿಂಗ ಡಬ್ ಅನಸ್ತೇನೆ ನೋಡ್ ಬಾ. ನೀ ಬರಾಕತ್ತಾನ ಬರಾಕತ್ತಾನ, ಪುರುಷ ಪುರುಷ ಬರಾಕತ್ತು ಪುರುಷ. ಬಾ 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 ಬಾ, ಲೂಟ್ ಹೊಡಿತಿ ಹೊಡಿ, ಎಟ್ ಹೊಡಿತಿ ಎಟ್ ಹೊಡಿತಿ. ಹಿಂದ ನೋಡಿ, ಇಲ್ಲಿ ಹಿಂದ ನೋಡ.
And you let her go.
ಇರ್ಲಿ ಇರ್ಲಿ, ಹಿಂದ್ ಹೊಡೆದಿದ್ದ ಅಳಕ್ ಹೋಗ್ಬೇಡ, ಅಳಕ್ ಹೋಗ್ಬೇಡ. ನನಗೂ ಇಮೋಷನಲ್ ಮಾಡ್ಬಾರ್ದಮ್ಮ, ನಾ ಬುಯ್ಯ ಮಾಡ್ಬೇಕು ಕಕ್ಕ, ಅದಕ್ಕ ಹೊಡೆದೆ, ತಪ್ಪು ತಿಳ್ಕೊಬೇಡಪ್ಪ. ಮತ್ ನೀ ಹಿಂದಿಂದ್ರ ಮಂದಿ ಗಂಡಸಲ್ಲ ಹೆಂಗ್ಸ, ನಾ ಹೆಂಗ್ಸ ಹೌದು ಮಾರ್ರೆ, ಹೆಂಗ್ಸಿನ ಅವತಾರ ಹಾಕೊಂಡೇನಿ. ಹಾ ಇರ್ಲಿ. ಹಾ, ನೀ ಏನಂತ ಅನ್ಕೊಂತ ತಾಯೆ. ಬರ್ರಿಪ್ಪ ಇಲ್ಲಿ ಹ್ಯಾಮರ್ ಫುಲ್ ದೊಡ್ಡ ಹ್ಯಾಮರ್ ಹಾಕೊಂಡ್ಬಿಟ್ಟಿನಿ ಈಗ. ಗನ್ನಿಗೆ ಹ್ಯಾಮರ್ ಹಾಕೊಂಡೇನಿ, ಕೆಳಗಲ್ಲ. ಅಲ್ಲಿ ನೋಡ್ಬ್ಯಾಡ್ರಿ, ಇಲ್ಲೇ ಇಲ್ಲೇ ಗೇಮ್ ಕಡೆ ನೋಡ್ರಿ. ಹಾ ಬರ್ರಿಪ್ಪ ಇಲ್ಲಿ ಈಗ ಪಟ್ಟನೆ ಇನ್ನೊಂದು ಹಿಟ್ ಲಿಸ್ಟ್ ಮಾಡ್ಕೊಳ್ಳೋನು. ಹಿಟ್ ಲಿಸ್ಟಿಗೆ ಶೀತ ಹೋಗುಣ, ಯಾಕಂದ್ರೆ ನಮ್ದು 10 ಕಿಲ್ ಆಗ್ಬೇಕಾ, 4 ಕಿಲ್ ಆಗ್ಯಾವ. ಹಾ, ಪಟ ಪಟ 10 ಕಿಲ್ ಕಡೆ ಕಾನ್ಸಂಟ್ರೇಟ್ ಕೊಡೋ ಬರೀ. ಇಲ್ಲ ಡಬಲ್ ಏಕ್ ಏನಾಕೈತೆ ನೋಡುವ. ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿಲ್ಲ ಮಾಡ್ಕೊರಿ. Let's go. So guys finally ಇಲ್ಲ ಲಾಂಚ್ ಅಂತ ತಗೊಂಡು ಈಗ ಬಿಕಾಮ್ ಶಕ್ತಿ ಹೋಗೋಕ್ಕಿಂತ ಮೊದಲ ಫಸ್ಟ್ ನೋಡೋಣ ಎನಿಮಿ ಈ ಕಡೆ ಬರಾಕತ್ತಾನೆ, ಯಾಕಂದ್ರೆ ಸ್ವಲ್ಪ ಅನ್ಸಾಕತೈತೆ ನನಗೆ. ಆದ್ರೆ enemy bro OP OP full damage full damage. ಇಳಿ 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 ನಿಮ್ಮ ಅವನು ಇಳಿ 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 ಕೊಡಿ ಈ ಭಾಳ ಕೊಡು. ಅಯ್ಯೋ ಏ ಎಟ್ಟದನು ಇವ್ ಡ್ಯಾಮೇಜು. ಅಯ್ಯೋ ಅಲ್ಲಿ ಒಳಗೆ ಒಳಗೆ ಹೊಡೆದಪ್ಪ ಅವ. ನನ್ನ ಕಿಲ್ ಚೋರಿ ಮಾಡಿದವ ಹಲ್ಕಟ ಬಾಡ್ಯಾನ ಮಗ. ಅಲ್ಲಿ ಎಷ್ಟು ಡ್ಯಾಮೇಜ್ ಕೊಟ್ಟಿದ್ದೀರಿ ಗೈಸ್ ಅವಂಗ. ಏಕೆ ಮೇನ್ ಚಿಂದಿ ಹೊಡ್ತ್ರಿಪ್ಪ. ಏನ್ ಸೈಕ್ ಪಾ ಸೈಕ್ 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 ಸೈಕ್. ತಗೋ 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 ಬಾ ನಿಮ್ಮ ಅವ್ನು ಎಷ್ಟು ಹೊಡೆದಾರು ಹೊಡಿಬೇಕು ಲೇಪ್ಪ ನಿನಗ. ಹೊಟ್ಟಿಗೆ ಹೇರ್ ತಿಂದು ಬಂದಿದೇನು ಮಮ್ಮ. ಈ ಗೈಸ್ ಇನ್ನೊಂದು ಕಿಲ್ ಹೋಗಿ ಬರ್ತಿತ್ತು ಮಾರ. ಆ ಇವ್ ನಾವು ಅಶ್ವಿನ್ ಅಕ್ಕಂದ ಇದಿರ್ಬೇಕು ಆ ಶಿಷ್ಯ ಬಾಡ್ಯಾನ ಮಗ. ಹಂಗಾರಿ ಗೈಸ್ ಈಗ ಬಿಗ್ ಬಾಸ್ ಕಡೆ ಮಾತಾಡೋದಾದ್ರ ಅವನು ನಾನಂತೂ ಬಿಗ್ ಬಾಸ್ ನೋಡಾಕತ್ತೇನೆ ಇಲ್ರಿ ಗೈಸ್. ಬ್ಯಾಡ ಅವನು, ನನಗೆ ಅತ್ಯಾಚಾರ ಆಗೋದು ಗೊತ್ತಾಗತೈತ್ರಿ ಗೈಸ್. ಆ ಹುಡುಗಿಗೆ ನೋಡಿಲಿ ನೋಡಿಲಿ ಅಶ್ವಿನಿ ಗೌಡ ಎಲ್ಲಿ ಹೊಂಟಾಳ ನೋಡ್ಕಿ ಅವನಿಗೆ. ಏ ಅಶ್ವಿನಿ ಗೌಡ ಅಲ್ಲಿ ಕೀಕಿ ಯಾರಕಿ ಜಾನ್ವಿ ಗೌಡ ಆಕಿ. ಅಯ್ಯೋ ಗೌಡ ಯಾರಕಿ? ಆ ಹೋಲಿ ಗೌಡ ಆಗ್ಲಿ ಇನ್ನೊಂದಾಗ್ಲಿ ನನಗೇನಾಗುದೈತಿ. ಹಾ ಬರ್ರಿಪ್ಪ ಇಲ್ಲಿ ಬಿಗ್ ಬಾಸ್ ಬಗ್ಗೆ ಮಾತಾಡೋದಾದ್ರ ಆ ಹುಡುಗಿಗೆ ಎಷ್ಟು ತ್ರಾಸ್ ಕೊಡತ್ತಾರ ಈಗ ಇವ್ರು. ಅವ್ರ ಹೊಟ್ಟಿಗೆ ಹೇಲ್ ತಿಂತಾರೋ ಅನ್ನ ತಿಂತಾರೋ ಒಂದು ತಿಳಿಯಾತಿಲ್ಲ. ಹಂಗ ಮಾಡುದು. ಹಾ ಅವನ ಅಜ್ಜಿ ತಗಡ್ ನಾ ಏನ್ರ ಇದ್ದಿದ್ದೆ ಅಂದ್ರೆ ಸೀದಾ ಸೀದಾ ಬಿಗ್ ಬಾಸ್ ಹೋಗುದಿಲ್ರಿ ಗೈಸ್. ನಾ ಇನ್ಮೇಲೆ ತರ ಬ್ಯಾಡ ಬಿಗ್ ಬಾಸ್ ಸವಾಸನ ಬ್ಯಾಡ್ರಿ ಗೈಸ್. ಇಂಥ ಹೊಲಸ್ ಕ್ಯಾಟಗರಿಗಳು ಅಲ್ಲಿ ಇರ್ತಾರಂದ್ರ ಬ್ಯಾಡ್ರಿ. ಹಾ ಹಾ, ದೊಡ್ಡ ಗುಣ ಐತ ಆ ಹುಡುಗಿದೆ. ಆ ಬಾಣದ ಮಗಂದಕ್ಕಿ ಯಾರ್ಲೇಕಿ? ಹಾ, ಎಲ್ಲಿಂತ್ರ ಬಂದಾಳಕಿ? ಹಾ, ಹುಡ್ಗ್ಯಾರ ಪರ ಹೋರಾಟ ಮಾಡ್ದಾಳ ಆಕಿ. ಆಕಿ ನಾವು ಹುಡುಗ್ಯಾರಿಗೆ ರೆಸ್ಪೆಕ್ಟ್ ಕೊಡೋದು ಕರಿ ಆಕಿಗೆ ಬಾಡ್ಕೋ. ಅವನ ತಲಿ ಗಿಲಿ ಕೆಟ್ರ ಮತ್ ನಾ ಅಯ್ಯೋ ಕೆಮ್ಮಕ ಮೈ ದೇಖ್ರಿ ಹೇಳಿ ಅವಂಗ ಹೇಳ. ಕೈ ಬಿಡ್ನಿ ಇಲ್ಲ, ಕೈ ಬಿಡ್ನಿ, ನೀ ಬಿಟ್ಟು ಹೊಡೆದ ಬಿಡ್ತಾನ ಮಾತಾಕಿ. ಹಾ, ಬರ್ರಿಪ್ಪ ಬರ್ರಿ, ಭಾಳ ಊರಾತೆ ಯಾಕೋ ಬರ್ರಿ. ಇಲ್ಲಿ ಸೀದಾ ಇಲ್ಲಿ ಜೋನಿಗೆ ಹೋಗೋಣ ಬರಬ್ಬರಿ. ಇಲ್ಲಿ 11 ಜನ ಉಳ್ದಾರ. ಏನ ನಮ್ದ ಇನ್ನು 4 ಕಿಲ್ಲ ಅಕ್ಕಾವೇನ ನೋಡೋಣ ಬರ್ರಿ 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 ಬರ್ರಿ. ಇಲ್ಲಿ ಜೋನಿಗೆ ಹೋಗೋದು ಭಾಳ ತ್ರಾಸ ಆಗ್ಬಿಟ್ಟೈತಪ್ಪ ಜೀವನ. ಈ ವಿಡಿಯೋ ಸ್ವಲ್ಪ ಡಲ್ ಐತಿ ಅಂತ ತಿಳ್ಕೊಂಡ್ರಿ, ಭಾಳ ಡಲ್ ಐತಿ. ಖರೆ ಅನ್ಬೇಕಂದ್ರೆ ಭಾಳ ಡಲ್ ಐತಿ. ರೆಕಾರ್ಡಿಂಗ್ ಒಂದ್ ಟೈಪ್ ಆಗೈತಿ, ಮಂಗೆ ಆಗೈತಿ. ನೋಡು ಏನಾಕೈತಿ, ಸ್ವಲ್ಪ ಸಂಭಾಳಿಸ್ಕೊರಿ. ಹಾ, ನೆಕ್ಸ್ಟ್ ವಿಡಿಯೋ ಭಾರಿ 4Kನಾಗ ಆಗ್ತೇನೆ ನಂದು ಫುಲ್ 4K. ಅದ್ರ ಒಳಗೆ ಯಾರೋ ಅದ್ದಂಗ ಅನ್ಸತೈತಿ, ನೋಡುವ ಬರ್ರಿ. ಆದ್ರೂ ಬರ್ರಿ, ಇಲ್ಲೆಲ್ಲ ಅಷ್ಟೇ ಬರಬ್ಬರ 10 ಜನ ಉಳ್ದಾರು, ಎಲ್ಲದಾರು. ಇಲ್ಲೊಬ್ಬಕ್ಕೆ ಅದಾಳಪ್ಪ ಪೀಕ್ನಾಗ ಅದ ನೋಡ್ಪ ಒಬ್ಬ ಏನೋ ನೋಡು, ಗಾಡಿ ತೊಗೊಂಬಂದ ಬಂದ ಬಂದ ಬಾರ್ ಬಾರ್ ಬಾರೋ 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 ಜೋಕುಮಾರ ಬಾ ಬಾ. ಏ ಸಂಜು ಹೋಗೋ, ತಿಕಾ ಮುಚ್ಕೊಂಡು ಹೋಗೋ ಸಂಜು. ಎದಕ್ಕ ಏ ಬೈ, ನಾ ಬೆಂಗಳೂರು ಭಾಷೆ ಯಾಕೆ ಮಾತಾಡಕತ್ತೀನಿ? ಏ ನಮ್ ಉತ್ತರ ಕರ್ನಾಟಕ ಭಾಷೆ ಮಾತಾಡು. K25 ಚಪ್ ಚಪ್ಪಲ್ ಹರಿವಂಗ್ ಹೊಡಿತೀನಿ ನಿನಗ. ಹಾ ಹಾ ಬರ್ರಿ ಬರ್ರಿ, ಅವನ ಅಜ್ಜಿ ತಗಳ ಬರ್ರಿಪ್ಪ ಇಲ್ಲಿ. ಈಗ ಬರಬ್ಬರಿ ಇಲ್ಲಿ ನಮ್ದು 7ನೇ ಕಿಲ ಆಗೈತಿ. ಮ್ಯಾಲ ಇನ್ನೊಬ್ಬ ಏನಿವೆ ಅದಾನ, ಅವಂಗೂ ನೋಡ್ಕೊಳ್ಳೋಣ, ಕೆಳಗಿನ ಅವಂಗೂ ನೋಡ್ಕೊಳ್ಳೋಣ. ತಗೋ ಬೀಳು ಬೈ, ಒಂದ್ರ ಹೆಡ್ ಶಾಟ್ ಬೀಳು. ನಿಮ್ಮ ಅವನು ಹಿಂಗ್ಯಾಕ್ ಮಾಡಕತ್ತಿಲ್ಲ ಏಕೆಮ್ಮ? ಹಾ, ಅಷ್ಟು ತ್ರಾಸ ಆಗತೈತಿ ಕುಂಡಿಗೆ. ಹಾ, ಒಂದು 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 ಬಿದ್ರಿ ಏನ ಹರಿತೈತೋ ನಿಂದ, ಹಿಂಗ್ಯಾಕ್ ಮಾಡಕತ್ತೀವೋ? ಓಡಿದ ಅವನು ಓಡಿದ ತಗೋ. ಗಾಡಿ ಎಟ್ ಅಡ್ಡಾಡತಾವ ಇಲ್ಲಿ, ಕಿವಿ ಗಿವ್ ಅನ್ನತೈತ್ರಿ ಗೈಸ್. ಗಾಡಿ ಯಪ್ಪ ತಲೆ ಹುಚ್ಚಾಕೇನು ಎಷ್ಟ್ ಗಾಡಿ ಅದಾವ ಇಲ್ಲಿ. ಅವನು 3-4 ಗಾಡಿ ಅದಾವ ಲಿಟ್ರಲಿ. ಎಲ್ಲಿ ಹಾಸ್ತಾರೋ ಅನ್ನೋ ಟೆನ್ಷನ್ಯಾಗ ನಾ ಈಗ ದಿಗ್ ದಿಗ್ ಓಡಾತೀನಿ. ಝೋನಿಗೆ ಹೋಗ್ತೇನೆ, ಫಸ್ಟ್ ಝೋನಿಗೆ ಹೋಗಿ ಸಿಗ್ತೇನೆ ನಿಮಗೆ. ಸೊ ಗೈಸ್ ಫೈನಲ್ ಇಲ್ಲ ಲಾಸ್ಟ್ ಝೋನಿಗೆ ಹಂಗೆ ಹಿಂಗೆ ಉಳಿದು ಬಂದೇ ಬಟ್ಟೆ ನೀವು.
ಅಲ್ಲಿ ಬೇ ಅದು ನಿಮಗೆ ಹೆಂಗಾರ ತಿಳಿತ ಹೆಣ್ಮಕ್ಳು ಎಕಡೆ ಬೇಕಾ ಕಡೆ ಮತ್ತೆ ನಮ್ಮ ಹೊಲ್ದಾಗ ಬಂದು ಎಕಡೆ ಬೇಕಾ ಕಡೆ ಮಾತಾಡ್ತಾಳ.
ತಲಿ ಮೆಂಟಲ್ ಐತೆ ಆಕಿಂದು, ಒಂದ್ ಸ್ವಲ್ಪ ಕುಡ್ಕೊಂಡ್ ಹೊಕ್ಕೇನ, ಏನ್ ಬಾಳ ಇಲ್ಲ. ಏಯ್ ಮೆಂಟಲ್ ಯಾಕಿರ್ತದ ನಿನ್ನ ಹುಚ್ಚಿ? ಎಲ್ಲಿ ತಂದಿಟ್ಟು ಏನ್ ಪುಣ್ಯ ಅದ? ಹಚ್ಚ ಕಡೆ ನಡಿ ಬಗ್ಗಪ್ಪ ಹರ್ಕೊಂಡ್ ಹೋಗೋಣ.
ಮೊದಲ ತಲಿ ಕೆಟ್ಟೈತ್ ನಂದ, ಅದ್ರಾಗ ಇವು ಒಬ್ಬ ಯಾರ್ಲಿ ನೀವೆಲ್ಲ ಯಾರ್ಲಿ ಒಬ್ಬ ಏನ್ ಹಿಡ್ಕೊಟ್ರಿ ಗೈಸ್. AKM ಖರೇನು ಸಖತ್ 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 ಅಂತೀರಿ ಗೈಸ್. AKM ಭಾರಿ ಖತರ್ನಾಕ. ಆದ್ರೆ ಬರ್ರಿ ಈಗ ಅಶ್ವಿನಿ ಅಕ್ಕಾಗ ಯಾರ್ಯಾರು ಓಟ್ ಹಾಕತ್ತಾರ ಅವ್ರಿಗೆ ಕೇಳು. ಅಶ್ವಿನಿ ಅಕ್ಕಾಗ ಯಾರ್ಯಾರು ಓಟ್ ಹಾಕತ್ತೀರ ಅಶ್ವಿನಿ ಗೌಡಾಗ? ನಾಂದ ಅಭಿಪ್ರಾಯ ಒಟ್ಟ ಕೇಳ್ಬೇಕೀಗ. ಇಲ್ಲಿ ನಾ ಏನ್ ಹೇಳ್ತೇನೆ ಅಷ್ಟ. ಇಲ್ಲಿ ಯಾರು ಅದಾರಕಿ ಯಾರಕಿ ಯಾರಕಿ ಫ್ಯಾನ್ ಅಕಿ ಯಾರ ಅಕಿ ಅಶ್ವಿನಿ ಗೌಡ ಫ್ಯಾನ್ ಎಲ್ಲಿದ್ರಿ? ವಾರಲ್ಲೇ ಹೊರಗೆ ಬಾಲೆ.
ಇವಳಿಗೊಂದು ನಾಯಿನೂ ಓಟ್ ಹಾಕಲ್ವಾ?
ನೋಡಪ್ಪ, ಅವಳು ಇವಳು ಅನ್ಬೇಡ, ಅವರು ನಮ್ ದೊಡ್ಡಮ್ಮವ್ರು.
ಯಾಕೆ?
ಓಹೋ, ನೀ ದೊಡ್ಡ ಇದ್ದಿದ್ದಕ್ಕೆ ಹಾರಾಡಕತ್ತಿ. ಅಯ್ಯಯ್ಯಯ್ಯಯ್ಯಯ್ಯ ಅಯ್ಯೋ, ಮುಂದೆ ಬೋನಿ ಲಾಸ್ಟ್ ಇನ್ನು ಇಬ್ರದಾರ. ಈಗ 10 ಕಿಲ್ ಫೈನಲಿ 10 ಫೈನಲಿ ನಾನು ಹೊಡ್ತೀನಿ ನಾ ಹೊಡ್ದಂಗ ಏನ್ ಲಿಟ್ರಲಿ ಪಾ ಲಾಸ್ಟ್ ಲಾಸ್ಟ್ ಗೇಮ್ ಬರ್ತಾ ಬರ್ತಾ ಅವ್ನ ಅವನ. ಸೊ ಗೈಸ್ ಫೈನಲಿ ಕೊನೆಯ ಆಟ ಸ್ಪರ್ಧೆಯಲ್ಲಿ ನಾವು ಈಗ ಭಾಗವಹಿಸಿದ್ದೇವೆ. ವಹಿಸಿದ್ದೇವಲ್ಲ, ವಹಿಸೇವಿ. ಏನ್ ಹಾಕೈತೆ ಹರ್ದು 12 ಹಾಕೈತೋ ನೋಡೋಣ ಗೈಸ್. ಈಗ ಇಲ್ಲಿ ಇಲ್ಲಿ ನಮ್ಮ ತಲಿ ಮೇಲೆ ಒಬ್ಬಾಕಿ ಅದಾಳ. ಹಾ, ಒಬ್ಬಾಕಿ ಅದಾಳ. ಇಲ್ಲಿ ಮುಂದೆ ಒಬ್ಬ ಅದಾನ, ಜೀವ ಹಿಂಡತಾನ. ಫ್ಲಾಶ್ ಫ್ರೀಸ್ ಹಾಕಿ ಆ ಬಾಂಬ್ ಹಾಕಿ ಈ ಬಾಂಬ್ ಹಾಕಿ ಹೂಸ್ ಬಿಟ್ಟು ಹರ್ದು 12 ಮಾಡಕತ್ತಾನ ನಮ್ದು. ಇಲ್ಲೇ ಇವಂದು ಸ್ವಲ್ಪ ಕಾಣಕತೈತಿ ಕಾಣಕತೈತಿ, ಹೋತು ಹೋತು ಯಪ್ಪ, ನಂದು ಹರ್ದ 12 ಆತ. ಅಯ್ಯೋ ನಾವು ನಂದು ಹರ್ದ 12 ಹಾಕಿತ್ರಿ ಗಾಯ್ಸ್. ಈಗ ಹಬ್ಬ ಲಾಸ್ಟ್ ಒಬ್ಬನ ಹೊಡ್ದಂಬ ಬರ್ರಿಪ್ಪ. ಇಲ್ಲಿ ಬ್ಯಾಂಕಿಗೆ ಗೇಮ್ ಪ್ಲೇ ಆಗೋದೈತಿ. ಎಲ್ಲರೂ ಇನ್ನೂ ತನಕ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಾಡ್ರಿ. ಇಲ್ಲಿ ನನ್ನ ಪರವಾಗಿ ಇನ್ನೊಬ್ಬ ಹೇಳ್ತಾನೆ ತಡ್ರಿ ಸಬ್ಸ್ಕ್ರೈಬ್ ಮಾಡತ್ತ, ಅವ್ನ್ ಕೇಳ್ರಿ, ಅವ್ನು ಹೆಂಗ್ ಹೇಳ್ತಾನ ಹಂಗ್ ಮಾಡ್ರಿ.
ಎಲ್ಲರೂ ನನ್ನ ಯೂಟ್ಯೂಬ್ ಚಾನಲನ್ನು ಸಬರ್ ಕಬರ್ ಮಾಡಿಬಿಡ್ರಿ.
ಹಾ ಮಾಡ್ಬಿಡ್ರು ಮಾಡ್ಬಿಡು ಅಣ್ಣ ಹೇಳ. ಬಾರು ಬಾರು ಜೋಕ್ಮಾರ, ಬಾ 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 ತಗೋ ಬಾ ನಿಮ್ಮ ಅವ್ನ್ ಬಾ. Let's go guys. ಇಲ್ಲಿ ಡಬಲ್ AKM ಹೆಂಗ್ ಅನ್ಸೈತ ನಂಗೆ ಪ್ಲೇ ಮಾಡ್ರಿ. ಡ್ರ್ಯಾಗನ್ AKM ಅಬ್ಬಾ ಬಾಬಾ ಭುಯ್ಯ ಹಿಡ್ಯಾಕ ಅವ್ನ ಅವನ ಕಪ್ ಹಿಡಿದ್ರು ಗೊತ್ತೇ ಆಗತೈತಿ. ಹಾ ಚಿಪ್ ಹಿಡಿತೇನಂತ ಮಾಡಿದ್ದೆ ಲಾಸ್ಟ್ ಲಾಸ್ಟಿಗೆ, ಬಟ್ ಬರ್ರಿ ಫೈನಲಿ ಇಲ್ಲ ನಮ್ಮ ಭೂಯ ಆಗೈತಿ. ವಿಡಿಯೋ ಇಷ್ಟ ಆಗೈತಿ ಸರ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ. ಸಿಗು ನಿಮ್ಮ ನೆಕ್ಸ್ಟ್ ವಿಡಿಯೋ ಅಲ್ಲಿ ಟಾಟಾ ಬಾಯ್ ಅನ್ಕೊಂಡು. Thanks watching. Jai Karnataka, bye bye guys. ಇದೊಂದು ಸ್ವಲ್ಪ ಡಲ್ ಐತಾ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾ ಮರಿಬೇಡ್ರಿ ಮತ್ತೆ.